ಓಂ ನಮೋ ದುರ್ಗಾಯೇ ನಮಃ. ನಮಸ್ಕಾರ ಪ್ರಿಯ ಸ್ತೋತೃ ಮಿತ್ರರೇ, ಶರನ್ನವರಾತ್ರಿ ಆರಂಭವಾಗಿ 4 ದಿನಗಳು ಕಳೆದಿದ್ದು ಸಂಭ್ರಮದ ಪೂಜೆ ಮುಂದುವರಿದಿದೆ. ನವರಾತ್ರಿಯ 5ನೇ ದಿನ skandamata ದೇವಿಯನ್ನು ಪೂಜಿಸಲಾಗುತ್ತದೆ. ದುರ್ಗೆಯ 9 ರೂಪಗಳಲ್ಲಿ skandamata ಕೂಡ ಒಬ್ಬರಾಗಿದ್ದಾರೆ. ಸ್ಕಂದಮಾತೆಯ ಪೂಜಾ ವಿಧಾನ ಮತ್ತು ಆರತಿಯ ಕುರಿತ ಮಾಹಿತಿ, skandamata ದೇವಿಯನ್ನು ಯಾವ ಶುಭ ಮುಹೂರ್ತದಲ್ಲಿ ಪೂಜಿಸಬೇಕು, skandamata ದೇವಿಯನ್ನು ಪೂಜಿಸುವ ವಿಧಾನ, ಕವಚ manthra, ಮಹತ್ವ ಮತ್ತು ಮಂತ್ರಗಳು ಹೀಗಿವೆ. ನವರಾತ್ರಿ ವ್ರತಾಚರಣೆ ಹಬ್ಬದಲ್ಲಿ ದುರ್ಗಾದೇವಿಯ 9 ಅವತಾರಗಳಿಗೆ ಆರಾಧನೆ ಮಾಡಲಾಗುವುದು. ಪುರಾಣ ಕಥೆಗೆ ಅನುಸಾರವಾಗಿ ದೇವಿ ಹೇಗೆ ದುಷ್ಟ ಮಹಿಷಾಸುರನ ಸಂಹಾರಕ್ಕಾಗಿ ಅವತರಿಸಿ ಬಂದಳೋ ಅದೇ ಅನುಕ್ರಮದಲ್ಲಿ ದೇವಿಗೆ ಆರಾಧನೆ ಮಾಡಲಾಗುತ್ತದೆ. ಸೆಪ್ಟೆಂಬರ್ 27 ಶುಕ್ರವಾರದಂದು ಸ್ಕಂದಮಾತೆಯನ್ನು ಪೂಜಿಸುತ್ತಿದ್ದೇವೆ. ಪಾರ್ವತಿ ಮಾತೆಯು skandamata ಎನಿಸಿದ್ದು ಹೇಗೆ ಎಂಬುದಕ್ಕೆ ಪುರಾಣ ಕಥೆಯಿದೆ. ಒಮ್ಮೆ ತಾರಕಾಸುರ ರಾಕ್ಷಸ ಬ್ರಹ್ಮನ ಕುರಿತು ಕಠಿಣ ತಪಸ್ಸು ಮಾಡುತ್ತಾನೆ. ಸಂತುಷ್ಟಗೊಂಡ ಬ್ರಹ್ಮ ಪ್ರತ್ಯಕ್ಷನಾಗಿ ವರ ಏನು ಬೇಕೆಂದು ಕೇಳಿದಾಗ ತಾರಕಾಸುರ, ನಾನು ಅಮರನಾಗಬೇಕು, ನನಗೆ ಸಾವು ಬರಬಾರದು ಎನ್ನುತ್ತಾನೆ. ಆದರೆ ಬ್ರಹ್ಮದೇವರು ಈ ವರವನ್ನು ನೀಡಲು ನಿರಾಕರಿಸುತ್ತಾನೆ. ಸಾವಿನಿಂದ ಯಾರೂ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ ಎನ್ನುತ್ತಾನೆ. ಆಗಿನ್ನೂ ಶಿವ ಪಾರ್ವತಿಯರು ವರಿಸಿರಲಿಲ್ಲ. ತಾರಕಾಸುರ ತನ್ನ ಬುದ್ಧಿವಂತಿಕೆ ಪ್ರದರ್ಶನ ಮಾಡುತ್ತಾನೆ. ಶಿವನು ಎಲ್ಲದರಲ್ಲೂ ವಿರಕ್ತ, ಅವನು ಎಂದಿಗೂ ಮದುವೆಯಾಗುವುದಿಲ್ಲ ಎಂದು ಆಲೋಚನೆ ಮಾಡುತ್ತಾನೆ. ಬಳಿಕ ಬ್ರಹ್ಮದೇವರಲ್ಲಿ ನನಗೆ ಸಾವು ಬರುವುದೇ ಆದಲ್ಲಿ ಶಿವನ ಪುತ್ರನಿಂದ ಬರಲಿ ಎಂದು ವರ ಬೇಡುತ್ತಾನೆ. ಶಿವ ಶಿವ ಹೇಗೂ ಮದುವೆಯಾಗಲಾರ, ಅವನಿಗೆ ಮಗನೂ ಹುಟ್ಟಲಾರ ಎಂದೇ ತಾರಕಾಸುರ ಭಾವಿಸಿರುತ್ತಾನೆ. ತಾರಕಾಸುರ ಕೇಳಿದ ವರಕ್ಕೆ ಬ್ರಹ್ಮದೇವರು ಅಸ್ತು ಎನ್ನುತ್ತಾರೆ. ಅಲ್ಲಿಂದ ತಾರಕಾಸುರನ ಕಾಟ ಮಿತಿ ಮೀರುತ್ತದೆ. ದುಷ್ಟತನ ವಿಪರೀತವಾಗುತ್ತದೆ. ಅದನ್ನು ನೋಡಿದ ದೇವಾನುದೇವತೆಗಳೆಲ್ಲ ವಿಷ್ಣುವಿನ ಬಳಿ ಬಂದು ಅಳಲು ತೋಡಿಕೊಳ್ಳುತ್ತಾರೆ. ಆಗ ವಿಷ್ಣುವೇ ಇದಕ್ಕೊಂದು ಪರಿಹಾರ ಸೂಚಿಸುತ್ತಾನೆ. ಅವನಿಗೆ ದಕ್ಷ ಪ್ರಜಾಪತಿಯ ಮಗಳು ಸತಿ ಬೆಂಕಿಗೆ ಹಾರಿ ಮರುಜನ್ಮದಲ್ಲಿ ಹಿಮಾಲಯನ ಪುತ್ರಿಯಾಗಿ ಹುಟ್ಟಿ ಶಿವನನ್ನು ವರಿಸಲು ಕಠಿಣ ತಪಸ್ಸು ಆಚರಿಸುತ್ತಿರುವುದು ಗೊತ್ತಿರುತ್ತದೆ. ವಿಷ್ಣುವೇ ಶಿವ ಮತ್ತು ಪಾರ್ವತಿಯರ ಮದುವೆ ಬೇಗನೆ ಆಗುವಂತೆ ಮಾಡುತ್ತಾನೆ. ಬಳಿಕ ಶಿವ ಪಾರ್ವತಿಗೆ ಸ್ಕಂದ ಅಂದರೆ ಕಾರ್ತಿಕೇಯ ಹುಟ್ಟುತ್ತಾನೆ. ಸ್ಕಂದನ ಅಮ್ಮನಾಗಿ ಪಾರ್ವತಿ ಸ್ಕಂದಮಾತೆಯಾಗುತ್ತಾಳೆ. ಹಾಗೆ ಕಾರ್ತಿಕೇಯನೇ ಮುಂದೆ ತಾರಕಾಸುರನನ್ನು ಸಂಹಾರ ಮಾಡುತ್ತಾನೆ. ಇದು skandamata ದೇವಿಯ ಪೌರಾಣಿಕ ಕತೆ. ನವರಾತ್ರಿ ಹಬ್ಬದ ಐದನೇ ದಿನದಂದು ದುರ್ಗಾದೇವಿಯ skandamata ರೂಪವನ್ನು ಪೂಜಿಸಲಾಗುತ್ತದೆ. ಸ್ಕಂದಮಾತೆಯ ಸ್ವರೂಪ. ಸ್ಕಂದಮಾತೆಯು ಸಿಂಹದ ಮೇಲೆ ಆಸೀನಳಾಗಿರುತ್ತಾಳೆ ಮತ್ತು ಪದ್ಮಾಸನದಲ್ಲಿ ಕೂತಿರುತ್ತಾಳೆ. ಈಕೆಗೆ 4 ಕೈಗಳಿದ್ದು ಒಂದು ಕೈಯಲ್ಲಿ ಮಗನಾದ ಸ್ಕಂದನನ್ನು ಹಿಡಿದುಕೊಂಡಿದ್ದಾಳೆ. ಇನ್ನೊಂದು ಕೈಯಲ್ಲಿ ಅಭಯ ಮುದ್ರೆ ಇದೆ. ಉಳಿದ ಎರಡೂ ಕೈಗಳಲ್ಲಿ ಕಮಲದ ಹೂಗಳನ್ನು ಹಿಡಿದಿದ್ದಾಳೆ. ನವರಾತ್ರಿಯ ಐದನೇ ದಿನದ ಸ್ಕಂದಮಾತೆಯ ಪೂಜೆ. ಸ್ಕಂದಮಾತೆಯು ಕೆಂಪು ಬಣ್ಣದ ಹೂವು, ವಿಶೇಷವಾಗಿ ಗುಲಾಬಿ ಹೂವು, ದಾಸವಾಳದ ಹೂವನ್ನು ಪ್ರೀತಿಸುತ್ತಾಳೆ. ಸ್ಕಂದಮಾತೆಯ ಪೂಜಾ ವಿಧಿ ಹೇಗೆ ಎಂದು ತಿಳಿದುಕೊಳ್ಳೋಣ ಬನ್ನಿ. ತಾಯಿ ಸ್ಕಂದಮಾತೆಯು ಪಾವಿತ್ರ್ಯ, ಸಹಾನುಭೂತಿ ಮತ್ತು ಸರ್ವೋಚ್ಚ ದೈವಿಕತೆಯ ಶಕ್ತಿ ಹೊಂದಿರುವವಳು. ಪರಿಶುದ್ಧ ಭಕ್ತಿ ಪ್ರೀತಿಯಿಂದ ಯಾರು ಸ್ಕಂದಮಾತೆಯನ್ನು ಪೂಜಿಸುತ್ತಾರೋ ಅವರು ಅತ್ಯಾನಂದ ಮತ್ತು ಸಂತೋಷವನ್ನು ಹೊಂದುತ್ತಾರೆ. ಭಕ್ತರ ಬಯಕೆಗಳನ್ನು ಈಡೇರಿಸುವ ಈ ತಾಯಿಯನ್ನು ಹೇಗೆ ಪೂಜಿಸುವುದು ಎಂದು ತಿಳಿದುಕೊಳ್ಳೋಣ ಬನ್ನಿ. ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಪೂಜಾ ಕೋಣೆಯನ್ನು ಸ್ವಚ್ಛ ಮಾಡಿಕೊಳ್ಳಿ.
ಮಡಿಯುಟ್ಟು ಸ್ಕಂದಮಾತೆಗೆ ಪೂಜಿಸಿ. ದೇವಿ ವಿಗ್ರಹಕ್ಕೆ ಸ್ಕಂದಮಾತೆಯಂತೆ ಅಲಂಕಾರ ಮಾಡಿ. ಹೂವಿನ ಮಾಲೆ, ಅರಿಶಿನ ಕುಂಕುಮ ಹಾಕಿ ದೇವಿ ವಿಗ್ರಹದ ಎದುರು ತುಪ್ಪದ ದೀಪ ಹಚ್ಚಿ ವೀಳ್ಯದೆಲೆ ಇಡಿ. ಸ್ಕಂದಮಾತೆಯ ನೈವೇದ್ಯಕ್ಕೆ ಬಾಳೆಹಣ್ಣು, ಬಾಳೆಹಣ್ಣಿನ ಪಾಯಸ, ಈ ಥರ ಬಾಳೆಹಣ್ಣಿನಿಂದ ಮಾಡಿದ ಸಿಹಿ ತಿಂಡಿಗಳನ್ನು ಬಡಿಸಿ. ಇನ್ನು ಸ್ಕಂದಮಾತಾ ದೇವಿಗೆ ಪೂಜೆ muhurta. ಬ್ರಹ್ಮ muhurta ಮುಂಜಾನೆ 4:53ರಿಂದ 5:40ರವರೆಗೆ. ಸಂಧ್ಯಾ muhurta ಮುಂಜಾನೆ 5:17ರಿಂದ 6:28ರವರೆಗೆ ಪೂಜೆಗೆ ಅತ್ಯಂತ ಶುಭ muhurta. ಇನ್ನು ಅಭಿಜಿತ್ muhurta ಮಧ್ಯಾಹ್ನ 12:05ರಿಂದ 12:53ರವರೆಗೆ ಪೂಜೆಗೆ ಅತ್ಯಂತ ಶುಭ muhurta. ಸಂಜೆಯ muhurta ಸಂಜೆ 6:30ರಿಂದ 7:47ರವರೆಗೆ ಮಾಡಬಹುದು. ನವರಾತ್ರಿಯ ಐದನೇ ದಿನಕ್ಕೆ ಸ್ಕಂದಮಾತೆಗೆ ಹೇಳುವ ಮಂತ್ರಗಳು. ಓಂ ದೇವಿ ಸ್ಕಂದಮಾತಾಯ ನಮಃ. ಓಂ ದೇವಿ ಸ್ಕಂದಮಾತಾಯೇ ನಮಃ. ಸಿಂಹಾಸಂಗತ ನಿತ್ಯಂ ಪದ್ಮಚಿತ ಕರದ್ವಯೇ ಶುಭದಾಸ್ತು ಸದಾ ದೇವಿ ಸ್ಕಂದಮಾತಾ ಯಶಸ್ವಿನಿ. ಸ್ಕಂದಮಾತೆಗೆ ಹೇಳುವ ಪ್ರಾರ್ಥನೆ. ಸಿಂಹಾಸಂಗತ ನಿತ್ಯಂ ಪದ್ಮನಿಶ್ಚಿತ ಕರದ್ವಯ ಶುಭದಾಸ್ತು ಸದಾ ದೇವಿ ಸ್ಕಂದಮಾತಾ ಯಶಸ್ವಿನಿ. ಇನ್ನು ಸ್ಕಂದಮಾತೆಯ ಸ್ತುತಿ. ಯಾ ದೇವಿ ಸರ್ವಭೂತೇಷು ಮಾ ಸ್ಕಂದಮಾತಾ ರೂಪೇಣ ಸಮಸ್ಥಿತ ನಮಸ್ತಸ್ಯೇ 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 ನಮೋ ನಮಃ. ಇನ್ನು ಸ್ಕಂದಮಾತೆಯ ಧ್ಯಾನ. ವಂದೇ ವಂಚಿತ ಕಾಮಾರ್ಥೆ ಚಂದ್ರಧರಿತ್ರ ಶೇಖರಂ ಸಿಂಹಾರೂಢಂ ಚತುರ್ಭುಜ ಸ್ಕಂದಮಾತಾ ಯಶಸ್ವಿನಿಂ ಧವಳವರ್ಣಂ ವಿಶುದ್ಧ ಚಕ್ರಸ್ಥಿತೋಂ ಪಂಚಮ ದುರ್ಗ ತ್ರಿನೇತ್ರಂ ಅಭಯ ಪದ್ಮಯುಗಂ ಕರಂ ದಕ್ಷಿಣಾರು ಪುತ್ರಧರು ಭಜೇತ್ ಪತಾಂಬರ ಪದಿರಂ ಮೃದು ಹಾಸ್ಯ ನಾನಾಲಂಕಾರ ಭೂಷಿತಂ ಮಂಜಿರಹರ ಕಿರುರ ಕಿಂಕಿಣಿ ರತ್ನಕುಂಡಲಧಾರಿಣಿಂ ಪ್ರಫುಲ್ಲವದನಂ ಪ್ರಫುಲ್ಲಧಾರಣಂ ಕಾಂತಕಪೋಲಂ ಪೀನಪಯೋಧರಂ ಕಾಮಿನೀಂ ಲಾವಣ್ಯಂ ಚಾರು ತ್ರೈವಲಿ ನಿತಾಂಬಿನಿಂ.
ಇನ್ನು ಸ್ಕಂದಮಾತೆಯ stothra.
ನಮಾಮಿ skandamata ಸ್ಕಂದಧಾರಿಣೀಂ ಸಮಗ್ರತಾಸ್ವಸಾಗರಂ ಪರಾಪರಾಗಹಾರಂ ಶಿವಪ್ರಭಾ ಸಮೋಜ್ವಲಂ ಸ್ಫುಜ್ಜಶಾಶಶೇಖರಂ ಲಲಿತರತ್ನಭಾಸ್ಕರಂ ಜಗತ್ಪ್ರಸಿದ್ಧದೀಪ್ತಿಭಾಸ್ಕರಂ ಮಹೇಂದ್ರ ಕಶ್ಯಪಾರ್ಚಿತ ಸನಂತಕುಮಾರ ಸಮಸ್ತುತಂ ಸುರಸುಂದರವಂದಿತಂ ಯಥಾರ್ಥ ನಿರ್ಮಲಾದ್ಭುತಂ ಅಟಾರ್ಕಿರೋಚಿವೀರುಜಂ ವಿಕಾರದೋಷವಾರ್ಚಿತಂ ಮುಮುಕ್ಷುಭಿರ್ವಿಚಿಂತಿತಂ ವಿಶೇಷತತ್ವಮುಂಚಿತಂ ನಾನಲಂಕಾರಭೂಷಿತಂ ಮೃಗೇಂದ್ರವಾಹನಾಗ್ರಜಂ ಸುಶುದ್ಧತೋಷಣಂ ತ್ರಿವೇಂದ್ರಮಾರಭೂಷಣಂ ಸುಧಾರ್ಮಿಕಾಪುಕಾರಿಣಿ ಸುರೇಂದ್ರವೈರಿಗ್ರಥಿನೀಂ ತಮೋಂಧಕಾರಯಾಮಿನಿ ಶಿವಾಶುಭಾವಕಾಮಿನೀಂ ಸಹಸ್ರಸೂರ್ಯರಂಜಿಕಂ ಧನಜೋಗಕಾರಿಕಂ ಶ್ರೀಶುದ್ಧಕಾಲಕುಂಡಲ ಸುಭದ್ರವೃತ್ತಮಾಜ್ವಲಂ ಪ್ರಜಾಯಿನಿ ಪ್ರಜಾವತಿ ನಮಾಮಿ ಮಾತರಂ ಸತೀಂ ಸರ್ವಕರ್ಮಕಾರಿಣಿ ಗತಿಂ ಹರಿಪ್ರಿಯಾ ಚ ಪಾರ್ವತಿಂ ಅನಂತಶಕ್ತಿಕಾಂತಿದಾಂ ಯಶೋರ್ಥಭಕ್ತಿಮುಕ್ತಿದಾಂ ಪುನಃ ಪುನರ್ಜಗದ್ಧಿತಂ ನಮಾಮ್ಯಹಂ ಸುರಾರ್ಚಿತಂ ಜಯೇಶ್ವರಿ ತ್ರಿಲೋಚನೆ ಪ್ರಸೀದ ದೇವಿ ಪಾಹಿ ಮಾಂ.
ಇನ್ನು ಸ್ಕಂದಮಾತೆಯ ಬೀಜ manthra. ಓಂ ಐಂ ಹ್ರೀಂ ಕ್ಲೀಂ ಸ್ಕಂದಮಾತಾಯೇ ನಮಃ. ಸಿಂಹಾಸನಾಗತ ನಿತ್ಯಂ ಪದ್ಮಾರ್ಚಿತ ಕರದ್ವಯ ಶುಭದಾಸ್ತು ಸದಾ ದೇವಿ skandamata ಯಶಸ್ವಿನಿ. ಯಾ ದೇವಿ ಸರ್ವಭೂತೇಷು ಮಾ skandamata ರೂಪೇಣ ಸಂಸ್ಥಿತಾ. ನಮಸ್ತಸ್ಯೈ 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 ನಮೋ ನಮಃ. ಇನ್ನು ಸ್ಕಂದಮಾತೆಯ ಕವಚ manthra. ಹೇಂ ಬೀಜಲಿಂಗ ದೇವಿ ಪದ್ಯುಗ್ಮಾಧರಾಪರ ಹರಿದಯಾಂ ಪಾತು ಸಾ ದೇವಿ ಕಾರ್ತಿಕೇಯಾಯುತ. ಶ್ರೀ ಹ್ರೀಂ ಹುಂ ಹೇಂ ದೇವಿ ಪರ್ವಸ್ಯ ಪತು ಸರ್ವದಾ ಸರ್ವಾಂಗ ಮೇ ಸದಾ ಪಾತು skandamata. ಪುತ್ರಪ್ರದ ವನವನಾಮೃತಂ ಹಂ ಪದ್ ಬೀಜ ಸಮನ್ವಿತ ಉತ್ತರಸ್ಯ ತದಗ್ನೇ ಚ ವಾರುಣೆ ನೈಋತ್ಯವತು ಇಂದ್ರಾಣಿ ಭೈರವಿ ವೈವಾಶಿದಂಗಿ ಚ ಸಂಹಾರಿಣಿ ಸರ್ವದಾ ಪಾತು ಮಾಂ ದೇವಿ ಚನ್ಯನ್ಯಸು ಹಿ ದಿಕ್ಷು ವೈ. ಇದು
ಕವಚ manthra. ಪೂಜೆಯ ಮಹತ್ವ. ಸ್ಕಂದಮಾತೆಯ ಪೂಜೆಯಿಂದ ಭಕ್ತರಿಗೆ ಶಕ್ತಿ, ಸಮೃದ್ಧಿ ಮತ್ತು ಮೋಕ್ಷ ದೊರೆಯುತ್ತದೆ. ಇದು ಮನಸ್ಸಿನ ಕೋರಿಕೆಗಳನ್ನು ಈಡೇರಿಸುತ್ತದೆ ಮತ್ತು ನಕಾರಾತ್ಮಕ ಶಕ್ತಿಗಳನ್ನು ನಾಶಪಡಿಸುತ್ತದೆ. ಸಂತಾನ ಭಾಗ್ಯ ಬಯಸುವ ದಂಪತಿಗಳು ಈ ದೇವಿಯನ್ನು ಪೂಜಿಸಬಹುದು. ನವರಾತ್ರಿಯ ಐದನೇ ದಿನದ ಸ್ಕಂದಮಾತೆಯ ಪೂಜೆ. ಸ್ಕಂದಮಾತೆಯು ಕೆಂಪು ಬಣ್ಣದ ಹೂವು, ವಿಶೇಷವಾಗಿ ಗುಲಾಬಿ ಹೂವನ್ನು ಪ್ರೀತಿಸುತ್ತಾಳೆ. skandamata ಹಾಗೂ ಮಾತೆಯ ಪುತ್ರ ಸ್ಕಂದನ ಆಶೀರ್ವಾದಕ್ಕೆ ವಿಶೇಷ ಪೂಜೆಯನ್ನು ಸಲ್ಲಿಸಲಾಗುವುದು. ನವರಾತ್ರಿಯ ಐದನೇ ದಿನ ದೇವಿಗೆ ಷೋಡಶೋಪಚಾರವನ್ನು ಅರ್ಪಿಸಿ ಆರತಿ ಬೆಳಗುವುದರ ಮೂಲಕ ಪೂಜೆಯನ್ನು ಮುಕ್ತಾಯಗೊಳಿಸುತ್ತಾರೆ. ಜೀವನದ ಸದ್ಗತಿಗೆ ಹಾಗೂ ಆಧ್ಯಾತ್ಮಿಕ ಸಂತುಷ್ಟಿಗಾಗಿ ಈ ಅವತಾರಕ್ಕೆ ಆರಾಧನೆ ಮಾಡಲಾಗುವುದು. ನವರಾತ್ರಿಯ ಐದನೇ ದಿನ ಮಾಡಿದ ಮಾತೆಯ ಪೂಜೆಯಿಂದಾಗಿ ಭಕ್ತರ ಹೃದಯವು ಶುದ್ಧವಾಗುವುದು. ಅಲ್ಲದೆ ದೇವಿಯು ಬುದ್ಧಿಶಕ್ತಿ ಹೆಚ್ಚುವಂತೆ ಆಶೀರ್ವಾದ ಮಾಡುವಳು. ದೇವಿಯ ಆರಾಧನೆಯಿಂದ ಭಕ್ತರು ಪ್ರಖ್ಯಾತಿ ಹಾಗೂ ಯಶಸ್ಸು ಪಡೆದುಕೊಳ್ಳುವರು. ಅಲ್ಲದೆ ಯಶಸ್ವಿನ ಹಾದಿಯಲ್ಲಿ ಮುಂದೆ ಸಾಗುವವರು. ನವರಾತ್ರಿಯ ಐದನೇ ದಿನದ ಪೂಜೆಯ ದಿನವು ಮಹಾಲಕ್ಷ್ಮಿಯ ಎರಡನೆಯ ಪೂಜೆಯಾಗಿರುತ್ತದೆ. ಆದ್ದರಿಂದ ನವರಾತ್ರಿಯ ಐದನೇ ದಿನ ಸಂಪತ್ತು ಮತ್ತು ಖ್ಯಾತಿಯನ್ನು ದೇವಿಯಿಂದ ಆರಾಧಿಸಿ ಪಡೆಯಬಹುದು. ನನ್ನ ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.